ನಮಸ್ಕಾರ ವೀಕ್ಷಕರೇ, ಸದ್ಯ ದೇಶದಾದ್ಯಂತ ದೆಹಲಿ ಏರ್ಪೋರ್ಟ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಭಾರಿ ಮಳೆ ಹಿನ್ನೆಲೆ ದೆಹಲಿ ಏರ್ಪೋರ್ಟ್ನ ಟರ್ಮಿನಲ್ ಒಂದರ ಮೇಲ್ಛಾವಣಿ ಕುಸಿದಿದೆ. ಒಂದು ಜೀವ ಬಲಿಯಾಗುವುದರ ಜೊತೆಗೆ ಸಾಕಷ್ಟು ಜನರಿಗೆ ಗಾಯಗಳಾಗಿದ್ದು ಆಸ್ಪತ್ರೆಗೆ ಸೇರಿಸಲಾಗಿದೆ. ಮಳೆಯಿಂದಾಗಿ ದೆಹಲಿಯಲ್ಲಿ ನಾನಾ ರೀತಿಯ ಅವಾಂತರಗಳು ಸೃಷ್ಟಿಯಾಗಿದ್ದು ಅದರ ವಿಡಿಯೋಗಳು, ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇವೆ. ರಾಷ್ಟ್ರ ರಾಜಧಾನಿಯಲ್ಲೇ ಇಂಥ ದುಸ್ಥಿತಿ ಉಂಟಾಗಿರೋದು ಎಲ್ಲರಿಂದ ಟೀಕೆಗೆ ಗುರಿಯಾಗ್ತಾ ಇದೆ. ಇನ್ನೊಂದೆಡೆ ಅಯೋಧ್ಯೆಯಲ್ಲೂ ಮಳೆ ಅವಾಂತರಗಳು ಸೃಷ್ಟಿಯಾಗಿವೆ. ಅಯೋಧ್ಯೆಯ ರಾಮ ಮಂದಿರದ ಎಂಟ್ರೆನ್ಸ್ನಲ್ಲಿ ನೀರು ತುಂಬಿಕೊಂಡಿದೆ. ರಸ್ತೆಗಳೆಲ್ಲ ಜಲಾವೃತಗೊಂಡಿದ್ದು ಜನರು ಪರದಾಡುವಂತಾಗಿದೆ. ವಿಪಕ್ಷಗಳಿಗಂತೂ ಇದು ದೊಡ್ಡ ಖುಷಿ ತರ್ತಾ ಇದ್ದು ಬಿಜೆಪಿ ನಾಯಕರು ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಚಾಟಿ ಬೀಸ್ತಾ ಇವೆ. ಈಗ ಎಲ್ಲರ ಮುಂದಿರೋ ಪ್ರಶ್ನೆ ಏನಂದ್ರೆ, ಈ ಎರಡೂ ಘಟನೆಗಳಿಗೆ ನಿಜವಾದ ಹೊಣೆ ಯಾರು, ಎಡವಟ್ಟು ಆಗಿದ್ದೆಲ್ಲಿ ಅನ್ನೋದು. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ವಿಪರೀತ ಬಿಸಿಲು, ಮಳೆಯೇ ಇಲ್ಲ, ದೆಹಲಿಯಲ್ಲಿ ನೀರಿಲ್ಲ ಅನ್ನೋ ಕೂಗು ಇಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. ನೀರಿನ ವಿಚಾರದಲ್ಲಿ ಏನೇನೆಲ್ಲ ಹೈಡ್ರಾಮಾಗಳು ಆಗಿ ಹೋದ್ವು ಅನ್ನೋದನ್ನ ನಿನ್ನೆಯ ಎಪಿಸೋಡ್ನಲ್ಲಿ ಹೇಳಿದ್ವಿ. ಆದ್ರೆ ಈಗ ದೆಹಲಿಯಲ್ಲಿ ಮಳೆಯಾಗ್ತಾ ಇದೆ. ಅಬ್ಬಬ್ಬಾ, ಬಿಸಿಲಿನಿಂದ ಕಂಗೆಟ್ಟವರಿಗೆ ಮಳೆ ತಂಪೆರೀತಲ್ಲ ಅಂತ ಯೋಚನೆ ಬರೋ ಮುನ್ನವೇ ಮಳೆಯಿಂದ ದೊಡ್ಡ ಅನಾಹುತವೇ ಆಗಿ ಹೋಗಿದೆ. ರಣ ಮಳೆಯ ಪರಿಣಾಮ ಇಂದು ಬೆಳಿಗ್ಗೆ ದೆಹಲಿ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರಲ್ಲಿ ಮೇಲ್ಛಾವಣಿ ಕುಸಿದು ಓರ್ವ ಸಾವನ್ನಪ್ಪಿದ್ದಾನೆ. ಆರು ಜನರಿಗೆ ಗಾಯಗಳಾಗಿವೆ. ಟರ್ಮಿನಲ್ ಒಂದರ ಬದಿಯಲ್ಲಿ ನಿಲ್ಲಿಸಲಾಗಿದ್ದ ಟ್ಯಾಕ್ಸಿಗಳ ಮೇಲೆ ಛಾವಣಿ ಬಿದ್ದಿದೆ. ಕಾರು, ಟ್ಯಾಕ್ಸಿಗಳು ಜಖಮಾಗಿವೆ. ಘಟನೆಯ ನಂತರ ವಿಮಾನ ನಿಲ್ದಾಣದ ಅಧಿಕಾರಿಗಳು ಟರ್ಮಿನಲ್ ಒಂದರಿಂದ ಎಲ್ಲಾ ನಿರ್ಗಮನವನ್ನ ಸ್ಥಗಿತಗೊಳಿಸಿದ್ದಾರೆ. ಮುಂಜಾನೆ ಐದು ಮೂವತ್ತರ ಸುಮಾರಿಗೆ ಈ ಘಟನೆ ನಡೆದಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಘಟನೆ ಬೆನ್ನಲ್ಲೇ ನೂತನ ವಿಮಾನಯಾನ ಸಚಿವರಾದ ಟಿಡಿಪಿಯ ರಾಮ್ ಮೋಹನ್ ನಾಯ್ಡು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಘಟನೆಯನ್ನ ನಾನು ವೈಯಕ್ತಿಕವಾಗಿ ಗಮನಿಸಿದ್ದೇನೆ. ದೆಹಲಿ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪೊಲೀಸರು ಘಟನಾ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲದೆ ಟಿ ಒನ್ನಲ್ಲಿ ಎಲ್ಲಾ ಸಂತ್ರಸ್ತ ಪ್ರಯಾಣಿಕರಿಗೆ ಸಹಾಯ ಮಾಡಲು ವಿಮಾನಯಾನ ಸಂಸ್ಥೆಗಳಿಗೆ ಸಲಹೆ ನೀಡಲಾಗಿದೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೂ ಮುಂದುವರಿಯಲಿದೆ ಅಂತ ತಮ್ಮ ಎಕ್ಸ್ನಲ್ಲಿ ಬರೆದುಕೊಳ್ತಾರೆ. ಈಗ ವಿಷಯ ಇರೋದು ಈ ದುರ್ಘಟನೆ ಹೊಣೆ ಯಾರದ್ದು ಅನ್ನೋದು. ಇಂಥ ಘಟನೆಗಳು ಸಂಭವಿಸಿದಾಗ ಸಹಜವಾಗಿ ಇದು ವಿಮಾನಯಾನ ಸಚಿವಾಲಯಕ್ಕೆ ಬರುತ್ತೆ. ಆದರೆ ಹೊಸ ಸರ್ಕಾರ ರಚನೆಯಾಗಿ ಮೊನ್ನೆ ಮೊನ್ನೆಯಷ್ಟೇ ರಾಮ್ ಮೋಹನ್ ನಾಯ್ಡು ಅವರು ತಮ್ಮ ಕೆಲಸವನ್ನ ಶುರು ಮಾಡಿದ್ದಾರೆ. ಅಂಥದ್ರಲ್ಲಿ ಈ ಘಟನೆಗೆ ಅವರನ್ನ ಹೊಣೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ವಾಸ್ತವ. ಇನ್ನೊಂದೆಡೆ ಏರ್ಪೋರ್ಟ್ನ ಮೇಂಟೈನ್ ಮಾಡ್ತಾ ಇದ್ದ ಜಿಎಂಆರ್ ಗ್ರೂಪ್ ವಿರುದ್ಧವೂ ಆರೋಪಗಳು ಕೇಳಿ ಬರ್ತಾ ಇವೆ. ಇದರ ಜೊತೆಗೆ ಈ ಏರ್ಪೋರ್ಟ್ ಸ್ಥಾಪನೆ ಆಗಿದ್ದು ಯಾವಾಗ ಅನ್ನೋದು ಕೂಡ ಚರ್ಚೆ ಶುರುವಾಗಿದೆ. ಏರ್ಪೋರ್ಟ್ನಲ್ಲಿ ದುರಂತ ಸಂಭವಿಸಿದ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕರು ಬಿಜೆಪಿಯನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ದೂರೋದಕ್ಕೆ ಶುರು ಮಾಡ್ತಾರೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಹಾಗೂ ಪ್ರಿಯಾಂಕಾ ವಾದ್ರಾ ನಿಮ್ಮ ನಿರ್ಲಕ್ಷ್ಯದಿಂದಲೇ ಈ ಎಲ್ಲಾ ದುರಂತ ಸಂಭವಿಸಿದ್ದು ಅಂತ ಬಿಜೆಪಿ ವಿರುದ್ಧ ಕೂಗಾಡ್ತಾರೆ.
ಅದಕ್ಕೆ ಕಾರಣ ಇತ್ತೀಚೆಗಷ್ಟೇ ದೆಹಲಿ ಏರ್ಪೋರ್ಟ್ನ ಟರ್ಮಿನಲ್ ಒಂದನ್ನ ನವೀಕರಣ ಮಾಡಲಾಗಿತ್ತು. ಕಳೆದ ಮಾರ್ಚ್ನಲ್ಲಿ ಏರ್ಪೋರ್ಟ್ ಟರ್ಮಿನಲ್ ಒಂದನ್ನ ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ್ರು. ಉದ್ಘಾಟನೆ ಆದ ಮೂರೇ ತಿಂಗಳಿಗೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ ಅನ್ನೋದು ಕಾಂಗ್ರೆಸ್ ಆರೋಪ. ಆದರೆ ಇದರ ಬೆನ್ನಲ್ಲೇ ಏವಿಯೇಷನ್ ಮಿನಿಸ್ಟರ್ ರಾಮಮೋಹನ್ ನಾಯ್ಡು ಈ ಬಗ್ಗೆ ಹೇಳಿಕೆ ನೀಡಿದ್ದು ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ದುರಂತ ಸಂಭವಿಸಿರೋ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ನಿರ್ಮಾಣ ಆಗಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ. ಆಗ ಇದ್ದಿದ್ದು ಯುಪಿಎ ಸರ್ಕಾರ. ಆದ್ರಿಂದ ಈ ದುರಂತಕ್ಕೆ ಮೂಲ ಕಾರಣ ನೀವೇ ಅಂತ ರಾಮಮೋಹನ್ ನಾಯ್ಡು ಟೀಕಿಸಿದ್ದಾರೆ. ಪ್ರಧಾನಿ ಮೋದಿ ಉದ್ಘಾಟನೆ ಮಾಡಿರೋ ಕಟ್ಟಡ ಪಕ್ಕದಲ್ಲಿರೋದು, ಈಗ ಬಿದ್ದಿರೋದು ಎರಡ್ ಸಾವಿರದ ಒಂಬತ್ತರಲ್ಲಿ ನಿರ್ಮಾಣವಾಗಿದ್ದ ಟರ್ಮಿನಲ್ ಒಂದು. ಹದಿನೈದು ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರ ಕಟ್ಟಿಸಿದ್ದ ಏರ್ಪೋರ್ಟ್ನ ಟರ್ಮಿನಲ್ ಈಗ ಬಿದ್ದಿದೆ ಅನ್ನೋ ಸ್ಪಷ್ಟನೆಯನ್ನ ನೀಡ್ತಾರೆ ಸಚಿವ ರಾಮಮೋಹನ್ ನಾಯ್ಡು. ಇನ್ನು ಈ ವಿಚಾರ ಹರಿದಾಡ್ತಾ ಇದ್ದ ಬೆನ್ನಲ್ಲೇ ಎಲ್ಲರೂ ಫ್ಯಾಕ್ಟ್ ಚೆಕ್ ಮಾಡಿದ್ದು ಕುಸಿದು ಬಿದ್ದಿರೋ ಕಟ್ಟಡ ಕಾಂಗ್ರೆಸ್ ಕಾಲದಲ್ಲಿ ನಿರ್ಮಾಣ ಆಗಿರೋದು ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಘಟನೆ ನಡೆದ ಕೆಲವೇ ಸಮಯದಲ್ಲಿ ಸೋಷಿಯಲ್ ಮೀಡಿಯಾ ತುಂಬಾ ಮೋದಿ ಕಟ್ಟಿಸಿದ ಟರ್ಮಿನಲ್ ಬಿದ್ದಿದೆ ಅನ್ನೋ ಸುದ್ದಿ ಹರಿದಾಡಿತ್ತು. ಆದ್ರಿಂದ ಯಾವ ರೇಂಜ್ನಲ್ಲಿ ಕಾಂಗ್ರೆಸ್ ಸುಳ್ಳು ಸುದ್ದಿ ಹರಡಿಸುತ್ತೆ ಅನ್ನೋದು ಮತ್ತೆ ಜನರ ಮುಂದೆ ಸಾಬೀತಾದಂತಾಗಿದೆ. ಆದರೆ ಈ ರಾಜಕೀಯ ಏನೇ ಇರಲಿ, ದುರಂತದಲ್ಲಿ ಮೃತಪಟ್ಟವರು ಹಾಗೂ ಗಾಯಗೊಂಡವರ ಬಗ್ಗೆ ಕಾಳಜಿ ತೆಗೆದುಕೊಳ್ಳಬೇಕಾಗಿರೋದು ಸರ್ಕಾರದ ಹೊಣೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಈಗಾಗಲೇ ಸಚಿವರು ಕೇಂದ್ರದಿಂದ ಪರಿಹಾರ ಘೋಷಣೆ ಮಾಡಿದ್ದು, ಮೃತರ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಹಾಗೂ ಗಾಯಾಳುಗಳಿಗೆ ಮೂರು ಲಕ್ಷ ನೀಡೋ ಭರವಸೆ ನೀಡಿದ್ದಾರೆ. ಸದ್ಯ ಮೇಲ್ಛಾವಣಿ ಕುಸಿದ ಹಿನ್ನೆಲೆಯಲ್ಲಿ ದೆಹಲಿ ಏರ್ಪೋರ್ಟ್ ಟರ್ಮಿನಲ್ ಒಂದರ ವಿಮಾನ ಸಂಚಾರ ರದ್ದು ಮಾಡಲಾಗಿದೆ. ಅರ್ಥಾತ್ ದೆಹಲಿ ವಿಮಾನ ನಿಲ್ದಾಣಕ್ಕೆ ಬರೋ ಹನ್ನೆರಡು, ಹೊರಡುವ ಹದಿನಾರು ವಿಮಾನಗಳ ಸಂಚಾರ ಕ್ಯಾನ್ಸಲ್ ಮಾಡಲಾಗಿದೆ. ಆದರೆ ಟರ್ಮಿನಲ್ ಎರಡು ಹಾಗೂ ಮೂರರಲ್ಲಿ ಎಂದಿನಂತೆ ವಿಮಾನಗಳ ಸಂಚಾರ ಮುಂದುವರಿತಾ ಇದೆ. ಏರ್ಪೋರ್ಟ್ ಕತೆ ಹೀಗಾಗಿರೋದು ದುಃಖದ ಸಂಗತಿಯೇ. ಆದ್ರೆ ಈ ಮಳೆಯಿಂದಾಗಿ ದೆಹಲಿಯ ರಸ್ತೆಗಳ ಪರಿಸ್ಥಿತಿ ನೋಡಿ ಜನರು ಕೇಜ್ರಿವಾಲ್ ಸರ್ಕಾರಕ್ಕೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ರಣಮಳೆಯಿಂದಾಗಿ ದೆಹಲಿಯ ಸಾಕಷ್ಟು ಪ್ರದೇಶಗಳು ಜಲಾವೃತಗೊಂಡಿವೆ. ರಸ್ತೆಯಲ್ಲಿ ನದಿಯಂತೆ ನೀರು ಹರಿತಾ ಇದೆ. ಕಾರ್ ಮುಳುಗುವ ಮಟ್ಟಕ್ಕೆ ನೀರು ತುಂಬಿದೆ ಅಂದ್ರೆ ರಾಷ್ಟ್ರ ರಾಜಧಾನಿಯಲ್ಲಿ ಚರಂಡಿ ವ್ಯವಸ್ಥೆ ಸರಿಯಿಲ್ಲ ಅನ್ನೋದು ಜಗಜ್ಜಾಹೀರಾಗ್ತಾ ಇದೆ. ಎರಡು ಬಾರಿ ಸಂಪೂರ್ಣ ಬೆಂಬಲ ನೀಡಿ ದೆಹಲಿ ಜನರು ಕೇಜ್ರಿವಾಲ್ಗೆ ಅಧಿಕಾರವನ್ನ ನೀಡಿದ್ರು. ಆದ್ರೆ ಈಗ ಬಂದಿರೋ ಪರಿಸ್ಥಿತಿ ನೋಡಿದ್ರೆ ಯಾವ ಲೆವೆಲ್ಗೆ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೊನ್ನೆ ನೀರಿಲ್ಲ ಅಂತ ಹೇಳಿ ಉಪವಾಸ ಸತ್ಯಾಗ್ರಹವೆಲ್ಲ ನಡೆದು ಹೋಯ್ತು. ಈಗ ನೋಡಿದ್ರೆ ನೀರು ಹೆಚ್ಚಾಗಿ ಸಮಸ್ಯೆ ಆಗ್ತಾ ಇದೆ. ದೆಹಲಿಯಲ್ಲಿ ನೀರಿಲ್ಲ ಅಂದ್ರೂ ಸಮಸ್ಯೆ, ಮಳೆ ಬಂದ್ರೂ ಸಮಸ್ಯೆ. ಇದು ಸರ್ಕಾರದ ವೈಫಲ್ಯವನ್ನ ಎತ್ತಿ ತೋರಿಸ್ತಾ ಇದೆ ಅಂತ ಜನರು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇನ್ನೊಂದೆಡೆ ಕೇಜ್ರಿವಾಲ್ ಅರೆಸ್ಟ್ ಆದಾಗ ವಿದೇಶಿ ಮಾಧ್ಯಮಗಳಾದ ನ್ಯೂಯಾರ್ಕ್ ಟೈಮ್ಸ್ ಹಾಗೂ ಇನ್ನಿತರೆ ಮಾಧ್ಯಮಗಳು ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆಯಾಗಿದೆ ಅಂತೆಲ್ಲ ಬೊಬ್ಬೆ ಹೊಡೆದಿದ್ವು. ಆದ್ರೆ ಈಗ ಯಾಕೆ ಕೇಜ್ರಿವಾಲ್ ಸರ್ಕಾರದ ಅವಾಂತರಗಳನ್ನ ತೋರಿಸ್ತಾ ಇಲ್ಲ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಇತ್ತ ಅಯೋಧ್ಯೆಯಲ್ಲೂ ಮಳೆಯಿಂದ ಭಾರಿ ಸಮಸ್ಯೆಗಳಾಗ್ತಾ ಇದೆ. ರಾಮ ಮಂದಿರದ ಪ್ರವೇಶ ರಸ್ತೆಯಲ್ಲಿ ನೀರು ನಿಂತಿದ್ದು ಜನರಿಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ತಂದೊಡ್ತಾ ಇದೆ.
ಮೊನ್ನೆ ಮೊನ್ನೆಯಷ್ಟೇ ರಾಮ ಮಂದಿರದ ಒಳಗೆ ಸೋರಿಕೆ ಆಗ್ತಾ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇತ್ತು. ಅದರ ಬೆನ್ನಲ್ಲೇ ಈಗ ರಣಮಳೆಗೆ ಅಯೋಧ್ಯೆಯ ಬೀದಿ ಬೀದಿಗಳಲ್ಲಿ ನೀರು ತುಂಬಿಕೊಂಡಿರೋದು ಕೇಂದ್ರ ಸರ್ಕಾರದತ್ತ ಕೈ ತೋರಿಸುವಂತೆ ಮಾಡ್ತಾ ಇದೆ. ಇನ್ನೊಂದೆಡೆ ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಕೇಂದ್ರಕ್ಕೆ ಚಾಟಿ ಬೀಸ್ತಾ ಇದೆ. ಸಾವಿರದ ಎಂಟುನೂರು ಕೋಟಿ ಖರ್ಚು ಮಾಡಿ ರಾಮ ಮಂದಿರವನ್ನ ಕಟ್ಟಿದ್ರಿ, ಲೋಕಸಭೆಯಲ್ಲಿ ಸೋತ್ರಿ ಅಂತ ಅಯೋಧ್ಯೆಯ ಜನರ ಮೇಲೆ ಕಿಡಿಕಾರಿದ್ರಿ. ಆದ್ರೆ ಈಗ ಆಗಿರೋದೇನು? ಅಷ್ಟೆಲ್ಲ ಖರ್ಚು ಮಾಡಿದ್ದವರಿಗೆ ಪ್ರವಾಹ ಬಾರದಂತೆ ತಡೆಯೋದಕ್ಕೆ ಆಗ್ತಾ ಇರ್ಲಿಲ್ವಾ ಅಂತ ಕೈ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಅಯೋಧ್ಯೆಯ ಸ್ಥಳೀಯರು ಕೂಡ ದೊಡ್ಡ ಸಮಸ್ಯೆಗಳನ್ನ ಎದುರಿಸುವಂತಾಗಿದೆ. ಮಳೆಯಿಂದಾಗಿ ಅಯೋಧ್ಯೆ ಸುತ್ತಮುತ್ತ ಸಾಕಷ್ಟು ಜನರ ಮನೆಗಳಿಗೆ ನೀರು ನುಗ್ಗಿದೆ. ಪ್ರತಿನಿತ್ಯ ಸರಾಸರಿ ಎರಡು ಸಾವಿರದಿಂದ ಎರಡೂವರೆ ಸಾವಿರದವರೆಗೆ ಪ್ರವಾಸಿಗರು ಅಯೋಧ್ಯೆಯಲ್ಲಿ ಸ್ಟೇ ಆಗ್ತಾರೆ. ಆದ್ರೆ ಕೊಳಚೆ ನೀರು ನುಗ್ತಾ ಇರೋದ್ರಿಂದ ಇವರೆಲ್ಲರಿಗೂ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದಹಾಗೆ ಇದಕ್ಕೆ ಕಾರಣವನ್ನು ಕೂಡ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅದೇನಂದ್ರೆ ತುರಾತುರಿಯಲ್ಲಿ ಉದ್ಘಾಟನೆ ಮಾಡಿದ್ರಿಂದ ಈ ಎಲ್ಲಾ ಸಮಸ್ಯೆ ಆಗ್ತಾ ಇದೆ ಅನ್ನೋದು. ಅಯೋಧ್ಯೆ ನಗರ ಹೇಗಿರಬೇಕು ಅನ್ನೋದರ ಬ್ಲೂ ಪ್ರಿಂಟ್, ಪ್ಲಾನಿಂಗ್ ಎಲ್ಲವೂ ಮಾಡಿಕೊಂಡಿದ್ರು ಸರಿ, ಆದ್ರೆ ಅದೇ ಡೇಟ್ನಲ್ಲಿ ಉದ್ಘಾಟನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಕೆಲವೊಂದು ಕಾರ್ಯಗಳನ್ನ ಪೂರ್ತಿ ಮಾಡಿರ್ಲಿಲ್ಲ ಹಾಗೂ ಬೇಗ ಮುಗಿಸೋ ಅವಸರದಲ್ಲಿ ಇಂತಹ ಸಮಸ್ಯೆಗಳ ಕಡೆ ಗಮನ ಹರಿಸಿರ್ಲಿಲ್ಲ. ಆದ್ರಿಂದ ಇಂದು ಈ ಪರಿಸ್ಥಿತಿ ಬಂದಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ರಾಜ್ಯಗಳು ಹಾಗೂ ಬೇರೆ ಊರಿಂದ ಬಂದ ಪ್ರವಾಸಿಗರು ಕೂಡ ಸಮಸ್ಯೆಗಳನ್ನ ಎದುರಿಸ್ತಾ ಇರೋದಾಗಿ ಹೇಳ್ಕೊಂಡಿದ್ದಾರೆ. ಇದು ಚುನಾವಣೆಗಾಗಿಯೇ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಿದ್ರು ಅನ್ನೋ ಆರೋಪಕ್ಕೆ ಪುಷ್ಟಿ ನೀಡಿದಂತಾಗ್ತಾ ಇದೆ. ಆದರೆ ಇದರ ಜೊತೆಗೆ ಇನ್ನೊಂದು ವಿಚಾರ ಕೂಡ ಸದ್ದು ಮಾಡ್ತಾ ಇದೆ. ಅದೇನಂದ್ರೆ ಈಗ ರಾಮ ಮಂದಿರವನ್ನ ಟೀಕಿಸೋದಕ್ಕೆ ಸಾಕಷ್ಟು ಜನರು ಮುಂದೆ ಬರ್ತಾ ಇದ್ದಾರೆ. ರಾಮನ ಅವಸ್ಥೆಗೆ ಅಯ್ಯೋ ಅಂತೆಲ್ಲ ಹೇಳ್ತಿದ್ದಾರೆ. ಆದ್ರೆ ದಶಕಗಳ ಕಾಲ ಇದೇ ರಾಮ್ಲಲ್ಲ ಟೆಂಟ್ ನಲ್ಲಿದ್ದಾಗ ಇವರು ಯಾರಿಗೂ ಕರುಣೆ ಬರಲಿಲ್ಲ. ಈಗ ಅದೇ ರಾಮನಿಗೆ ಭವ್ಯ ಮಂದಿರ ಮಾಡಿದ್ಮೇಲೆ ಟೈಮ್ ನೋಡ್ಕೊಂಡು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬರ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಒಟ್ನಲ್ಲಿ ಸದ್ಯ ದೇಶದಲ್ಲಿ ಆಗ್ತಾ ಇರೋ ಎಲ್ಲಾ ಬೆಳವಣಿಗೆಗಳನ್ನ ಜನರು ನೋಡ್ತಾ ಇದ್ದಾರೆ. ಯಾರಿಗೆ ಯಾವ ಪಾಠವನ್ನ ಕಲಿಸ್ಬೇಕು ಅನ್ನೋದನ್ನ ಅವರೇ ನಿರ್ಧಾರ ಮಾಡ್ತಾರೆ. ಆದ್ರೆ ವೋಟ್ ಮಾಡೋದಕ್ಕೆ ನಿರ್ಲಕ್ಷ್ಯ ಮಾಡಿದ್ರೆ ಅದಕ್ಕೆ ಯಾರು ಹೊಣೆ ಅನ್ನೋದು ಈಗಾಗಲೇ ಈ ಬಾರಿ ಸಾಬೀತಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.